Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ramayan ದ ಇಬ್ಬರು ಮಹಾನ್ ಯೋಧರಾದ ವಾಲಿ ಮತ್ತು ಹನುಮಂತರಲ್ಲಿ ಯಾರು ಶಕ್ತಿಶಾಲಿ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಮಹಾಬಲಿ ವಾಲಿಯ ಹೆಸರನ್ನು ಅತ್ಯಂತ ಶಕ್ತಿಶಾಲಿ ಯೋಧರಲ್ಲಿ ಸೇರಿಸಲಾಗುತ್ತದೆ. ಸುಗ್ರೀವನ ಸಹೋದರ, ಅಂಗದನ ತಂದೆ, ಅಪ್ಸರ ತಾರಾಳಪತಿ ವಾಲಿ ಕಿಷ್ಕಿಂದೆಯ ವಾನರ ರಾಜನು, ಇಂದ್ರನ ಪುತ್ರನು. ವಾಲಿಯು ಬ್ರಹ್ಮದೇವನಿಂದ ವಿಶೇಷ ವರ ಪಡೆದಿದ್ದನು. ಆ ವರ ಏನೆಂದರೆ, ಯಾವ ಯೋಧನು ವಾಲಿಯೊಡನೆ ಹೋರಾಟಕ್ಕೆ ಬಂದರೆ ಎದುರಾಳಿ ಅರ್ಧದಷ್ಟು ಶಕ್ತಿಯನ್ನು ಹೀರಿಕೊಳ್ಳುವ ವರವನ್ನು ಪಡೆದುಕೊಂಡಿದ್ದನು. ಈ ಕಾರಣಕ್ಕಾಗಿ ವಾಲಿಯೊಡನೆ ಯುದ್ಧ ಮಾಡುವ ಧೈರ್ಯ ಯಾವ ದೇವತೆಗಳಿಗೂ ಸಹ ಇರಲಿಲ್ಲ. ಲಂಕಾಸುರ ರಾವಣನು ಸಹ ವಾಲಿಯ ಕಿಷ್ಕಿಂದೆಯ ಮೇಲೆ ದಾಳಿ ಮಾಡಿದಾಗ ವಾಲಿಯು ರಾವಣನ ಅರ್ಧ ಶಕ್ತಿಯನ್ನು ಹೀರಿಕೊಂಡು ರಾವಣನನ್ನು ಸೋಲಿಸಿ ರಾವಣನನ್ನು 6 ತಿಂಗಳು ಸೆರೆಯಲ್ಲಿಟ್ಟುಕೊಂಡಿದ್ದನು. ಕೊನೆಯಲ್ಲಿ ರಾವಣನು ಕ್ಷಮೆಯನ್ನು ಬೇಡಿದಾಗ ಅವನನ್ನು ತನ್ನ ಸ್ನೇಹಿತನನ್ನಾಗಿ ವಾಲಿ ಮಾಡಿಕೊಂಡನು. ವಾಲಿಯು ತನ್ನ ಶಕ್ತಿಯಿಂದ ಅನೇಕ ರಾಕ್ಷಸರನ್ನು ಕೊಂದನು. ಈ ಎಲ್ಲ ಕಾರಣಗಳಿಂದ ವಾಲಿಯ ಅಹಂಕಾರವೂ ಹೆಚ್ಚಾಯಿತು. ಹೀಗೆ ಹೆಚ್ಚಿದ ವಾಲಿಯ ಅಹಂಕಾರವನ್ನು ಮುರಿದದ್ದು ಹನುಮಂತ. ರಾಮ ಭಕ್ತ ಹನುಮಾನ್ ಒಂದು ಬಾರಿ ಕಾಡಿನಲ್ಲಿ ತಪಸ್ಸು ಮಾಡುತ್ತಿದ್ದನು. ಅದೇ ಸಮಯದಲ್ಲಿ ವಾಲಿ ಅಲ್ಲಿಗೆ ತಲುಪಿ ಹೆಮ್ಮೆಯಿಂದ ಹನುಮನ ತಪಸ್ಸನ್ನು ತೊಂದರೆಗೊಳಿಸಲು ಪ್ರಾರಂಭಿಸಿದನು. ಹನುಮಾನ್ ಮೊದಲಿಗೆ ಗಮನ ಹರಿಸಲಿಲ್ಲ. ಆದರೆ ವಾಲಿ ಅಷ್ಟಕ್ಕೆ ನಿಲ್ಲಲಿಲ್ಲ. ಯಾರೂ ನನ್ನನ್ನು ಸೋಲಿಸಲು ಸಾಧ್ಯವಿಲ್ಲವೆಂದು ವಾಲಿ ನಿರಂತರವಾಗಿ ಜೋರಾಗಿ ಹೇಳುತ್ತಿದ್ದನು. ಇದಕ್ಕೆ ಹನುಮಾನ್, ವಾನರ ರಾಜ, ನೀನು ತುಂಬ ಬಲಶಾಲಿ, ಯಾರೂ ನಿನ್ನನ್ನು ಸೋಲಿಸಲು ಸಾಧ್ಯವಿಲ್ಲ, ಆದರೆ ನೀನು ಜೋರಾಗಿ ಯಾಕೆ ಕಿರುಚುತ್ತಿರುವೆ ಎಂದು ಕೇಳಿದನು. ಇದನ್ನು ಕೇಳಿ ವಾಲಿಯು ಸಿಟ್ಟಿಗೆದ್ದನು. ಅವನು ಹನುಮಂತನಿಗೆ ಸವಾಲು ಹಾಕಿದನು. ನೀನು ಪ್ರಾರ್ಥಿಸುವ ರಾಮರಾಮನಿಗಿಂತ ನಾನು ಶಕ್ತಿಶಾಲಿ, ನೀನು ನನ್ನನ್ನು ಸೋಲಿಸಿ ತೋರಿಸು ಎಂದು ಹೇಳಿದನು. ಇದನ್ನು ಕೇಳಿ ಕೋಪಗೊಂಡ ಹನುಮಂತನು ವಾಲಿಯ ಯುದ್ಧದ ಆಹ್ವಾನವನ್ನು ಸ್ವೀಕರಿಸಿದನು. ಮರುದಿನ ಇಬ್ಬರ ನಡುವೆ ಯುದ್ಧ ಎಂದು ನಿರ್ಧರಿಸಲಾಯಿತು. ಮರುದಿನ ಹನುಮಂತನು ಯುದ್ಧ ಭೂಮಿಗೆ ಹೋಗುತ್ತಿದ್ದಾಗ ಬ್ರಹ್ಮದೇವರು ಕಾಣಿಸಿಕೊಂಡನು. ಬ್ರಹ್ಮದೇವರು ಹನುಮಂತನನ್ನು ಯುದ್ಧಕ್ಕೆ ಹೋಗಬಾರದೆಂದು ಮನವೊಲಿಸಲು ತುಂಬಾ ಪ್ರಯತ್ನಿಸಿದರು. ಆದರೆ ಹನುಮಂತನು ಒಪ್ಪಲಿಲ್ಲ. ಹನುಮಂತನು ಹೇಳಿದನು, ವಾಲಿಯು ತನ್ನ ಪ್ರಭು ಶ್ರೀರಾಮನಿಗೆ ಅವಮಾನ ಮಾಡಿದ್ದಾನೆ. ಅಂಥ ಪರಿಸ್ಥಿತಿಯಲ್ಲಿ ನಾನು ಅವನಿಗೆ ಉತ್ತರಿಸದಿರುವುದು ಸೂಕ್ತವಲ್ಲ ಎಂದು ಹನುಮಂತನು ಬ್ರಹ್ಮದೇವನಿಗೆ ಹೇಳಿದನು. ಇದಕ್ಕೆ ಬ್ರಹ್ಮದೇವರು ಹನುಮಂತನಿಗೆ, ವಾಲಿಯ ಜೊತೆ ಹೋರಾಡಲು ನೀನು ಹೋಗಬಹುದು, ಆದರೆ ನಿನ್ನ ಶಕ್ತಿಯ 10ನೇ ಒಂದು ಭಾಗವನ್ನು ಮಾತ್ರ ತೆಗೆದುಕೊಂಡು ಯುದ್ಧಕ್ಕೆ ಹೋಗುವುದು ಉತ್ತಮ ಎಂದು ಬ್ರಹ್ಮದೇವನು ಹೇಳಿದನು. ಇದನ್ನು ಕೇಳಿದ ಹನುಮಂತನು ಒಪ್ಪಿಕೊಂಡು ತನ್ನ ಒಟ್ಟು ಶಕ್ತಿಯ 10ನೇ ಒಂದು ಭಾಗವನ್ನು ತೆಗೆದುಕೊಂಡು ವಾಲಿಯೊಂದಿಗೆ ಯುದ್ಧಕ್ಕೆ ಹೋದನು. ವಾಲಿಯು ತಾನು ವರ ಪಡೆದಿದ್ದ ಪ್ರಕಾರ ಹನುಮಂತನು ಯುದ್ಧ ಭೂಮಿಗೆ ಬಂದಾಗ ಅವನ ಅರ್ಧದಷ್ಟು ಶಕ್ತಿಯು ವಾಲಿಯ ದೇಹಕ್ಕೆ ಬಂದಿತು. ಇದರೊಂದಿಗೆ ವಾಲಿ ತನ್ನ ದೇಹದಲ್ಲಿ ಅಗಾಧವಾದ ಶಕ್ತಿಯನ್ನು ಅನುಭವಿಸಲು ಪ್ರಾರಂಭಿಸಿದನು. ಸ್ವಲ್ಪ ಸಮಯದಲ್ಲಿ ವಾಲಿಯ ದೇಹವು ಬೆಂಕಿಯ ಜ್ವಾಲೆಯಿಂದ ಸುಡುತ್ತಿರುವಂತೆ ಅನಿಸಲು ಪ್ರಾರಂಭವಾಯಿತು. ಈ ಸಮಯದಲ್ಲಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ವಾಲಿಗೆ, ಹನುಮಂತನಿಂದ ನೀನು ಜೀವಂತವಾಗಿರಬೇಕೆಂದರೆ ಇಲ್ಲಿಂದ ಓಡಿ ಹೋಗು ಎಂದು ಹೇಳಿದನು. ಆಗ ವಾಲಿಯು ನಿರಂತರವಾಗಿ ಓಡಲಾರಂಭಿಸಿದನು. ಇದರಿಂದ ಅವನ ಶಕ್ತಿಯು ಖಾಲಿಯಾಗಲು ಪ್ರಾರಂಭಿಸಿತು. ಹಲವಾರು ಮೈಲುಗಳಷ್ಟು ಓಡಿದ ನಂತರ ಅವನಿಗೆ ನಿರಾಳವಾಯಿತು. ಬ್ರಹ್ಮದೇವರು ಮುಂದೆ ನಿಂತಿರುವುದನ್ನು ವಾಲಿಯು ನೋಡಿದನು. ಬ್ರಹ್ಮದೇವನು ವಾಲಿಗೆ ಹೇಳಿದನು, ನೀನು ಜಗತ್ತಿನಲ್ಲೇ ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸುತ್ತೀಯ, ಆದರೆ ನಿನ್ನ ದೇಹವು ಹನುಮಂತನ ಶಕ್ತಿಯ ಒಂದು ಸಣ್ಣ ಭಾಗವನ್ನು ಸಹ ನಿಭಾಯಿಸಲು ಸಾಧ್ಯವಾಗಲಿಲ್ಲ.
ಅವನು ತನ್ನ ಶಕ್ತಿಯ ಕೇವಲ 10%ದೊಂದಿಗೆ ಹೋರಾಡಲು ನಿನ್ನೊಂದಿಗೆ ಬಂದಿದ್ದನು. ನಿನಗೆ ಹನುಮಂತನ 10% ಶಕ್ತಿಯನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಯೋಚಿಸಿ ನೋಡು, ಸಂಪೂರ್ಣ ಶಕ್ತಿ ಇದ್ದಿದ್ದರೆ ಹನುಮಂತನು ಏನು ಮಾಡುತ್ತಿದ್ದನು ಎಂದು ಬ್ರಹ್ಮದೇವನು ಹೇಳಿದನು. ವಾಲಿಯು ಇದನ್ನು ಅರ್ಥ ಮಾಡಿಕೊಂಡನು ಮತ್ತು ತನ್ನ ತಪ್ಪನ್ನು ಅರಿತುಕೊಂಡನು. ನಂತರ ವಾಲಿಯು ಹನುಮಂತನಿಗೆ ನಮಸ್ಕರಿಸಿ ಕ್ಷಮೆಯಾಚಿಸಿದನು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.